ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಲೇಟೆಸ್ಟ್ ಡಿಸೈನ್ಸಲ್ಲಿ ಸಿಗುವಂಥ ಕಿವಿ ಓಲೆಗಳ ಕಲೆಕ್ಷನ್ಸ್ಗಳನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ welcome back to my channel Day with me Kannada. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಡಿಸೈನ್ಸ್ಗಳನ್ನ ನೋಡ್ತಾ ಹೋಗೋಣ. ನೀವು ನೋಡ್ತಿರೋಂತಹ ಕಲೆಕ್ಷನ್ಸ್ ಬಂದು ಮೂರರಿಂದ ಆರು ಗ್ರಾಮ್ಸಲ್ಲಿ ಸಿಗುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಇದೆಲ್ಲ ಬಂದು ಧನಲಕ್ಷ್ಮಿ ಜ್ಯುವೆಲ್ರಿ ಮಾರ್ಟ್ ತುಮಕೂರಲ್ಲಿ ಇರುವಂಥದ್ದು. ಯಾರಾದರೂ ತುಮಕೂರಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಪರ್ಚೇಸ್ ಮಾಡಿ. ಅಥವಾ ನಿಮಗೆ ಒಂದು ಕ್ಯೂರಿಯಾಸಿಟಿ ಇದೆ ಯಾವ ರೀತಿ ಡಿಸೈನ್ಸ್ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಎಲ್ಲ ರೀತಿಯ ಡಿಸೈನ್ಸ್ಗಳನ್ನು, ಕಿವಿ ಓಲೆ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಆದಷ್ಟು ಲೇಟೆಸ್ಟ್ ಮತ್ತು ಟ್ರೆಂಡಿ ಡಿಸೈನ್ಸಲ್ಲಿ ಸಿಗುವಂತಹ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಮತ್ತು ಸ್ವಲ್ಪ ಜನ ಕಾಸಿನ ಡಿಸೈನ್ಸಲ್ಲಿ ಇಯರಿಂಗ್ಸ್ಗಳನ್ನ ಕೇಳ್ತಾ ಇದ್ರಿ, ಸ್ಟಡ್ಸ್ಗಳನ್ನ ತೋರಿಸಿ ಅಂತ ಕೂಡ ಕೇಳಿದ್ರಿ. ಸೊ ಅವರಿಗೆ ನೋಡಿ ಇಲ್ಲಿ ಕಾಸಿನ ಡಿಸೈನಲ್ಲೂ ಕೂಡ ತ್ರೀ ಫೋರ್ ಡಿಸೈನ್ ವೆರೈಟೀಸಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಬಂದು. ಇದು ಬಂದು ನಿಮಗೆ ಮೂರರಿಂದ ಆರು ಗ್ರಾಮ್ಸಲ್ಲಿ ಇರುವಂಥ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಅಥವಾ ನಿಮಗೆ ವ್ಯಾಕ್ಸ್ ಗುಂಡು ಬರುತ್ತೆ, ಆ ರೀತಿಯಲ್ಲಿ ಕೂಡ ನೀವು ಮಾಡಿಸ್ಕೊಂಡು ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಮಾವಿನಕಾಯಿ ಡಿಸೈನಲ್ಲೂ ಕೂಡ ನೀವು ಕಾಸಲ್ಲಿ ಮಾಡಿಸ್ಕೋಬೋದು ಅಥವಾ ರೌಂಡ್ ಶೇಪಲ್ಲಿ ಕೂಡ ಮಾಡಿಸ್ಕೋಬೋದು. ಈವನ್ ಕಾಸ್ ಮೇಲೆ ನೀವು ಲಕ್ಷ್ಮಿ ಡಿಸೈನ್ ಅಥವಾ ಫ್ಲವರ್ ಡಿಸೈನ್, ಪಿಕಾಕ್ ಡಿಸೈನ್ ಈ ರೀತಿಯ ಡಿಸೈನ್ಸ್ಗಳನ್ನು ಕೂಡ ಹಾಕೋಬೋದು. ಇದು ನೋಡಿ ಕಾಸಿನ ಹಾರ, ಇದು ಬಂದು ಅದರ ಮೇಲೆ ಪಿಕಾಕ್ ಡಿಸೈನಲ್ಲಿ ಬಂದಿರೋವಂಥದ್ದು. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಸ್ವಲ್ಪ ಜನಕ್ಕೆ ಕಾಸಿನಲ್ಲಿ ಕಾಸು ಡಿಸೈನ್ಸಲ್ಲಿ ನನಗೆ ಇಯರಿಂಗ್ಸ್ ಕಲೆಕ್ಷನ್ಸ್ ತೋರಿಸಿ ಅಂತ ಕೂಡ ಕಮೆಂಟ್ ಮಾಡಿದ್ರಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಫೋರ್ ಫೈವ್ ವೆರೈಟೀಸಲ್ಲಿ ಸಿಗ್ತಿದೆ. ಇನ್ನು ವೆರೈಟೀಸ್ ಕಲೆಕ್ಷನ್ಸ್ ಅಂತ ಹೇಳಿದ್ರೆ ನಿಮಗೆ ಪರ್ಲಲ್ಲಿ ಬೇಕು, ಹವಳದಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ಆ ರೀತಿಯ ಕಲೆಕ್ಷನ್ಸು ಕೂಡ ನೀವು ಹೇಳಿ ಮಾಡಿಸ್ಕೋಬೋದು. ಅಂದರೆ ನಿಮಗೆ ಆ್ಯಂಟಿಕ್ ಫಿನಿಶಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ನಿಮಗೆ ಸಿಗುತ್ತೆ. ಇದೆಲ್ಲ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ಬಂದು ಆರು ಗ್ರಾಮ್ಸಲ್ಲಿ ಇರುವಂತಹ ಆ್ಯಂಟಿಕ್ ಸ್ಟಡ್ಸ್ ಕಲೆಕ್ಷನ್ಸ್. ಇದು ತುಂಬಾ ಚೆನ್ನಾಗಿದೆ. ನಿಮಗೆ ಫ್ಲವರ್ ಡಿಸೈನ್ಸ್ ಬೇಕು ಅಂತ ಹೇಳಿದ್ರು ಕೂಡ ಸಿಗುತ್ತೆ. ಅಥವಾ ನಿಮಗೆ ಪರ್ಲ್ ಕಾಂಬಿನೇಷನಲ್ಲಿ ಇದು ನೋಡಿ, ಲೀಫ್ ಡಿಸೈನಲ್ಲಿ ಪರ್ಲ್ ಕಾಂಬಿನೇಷನಲ್ಲಿ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಈ ಸ್ಟಡ್ಸ್ಗಳ ಕಲೆಕ್ಷನ್ಸ್ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಕೇವಲ ನಿಮಗೆ ಆರೇ ಗ್ರಾಮ್ಸಲ್ಲಿ ಇರುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಇದು ನೋಡಿ ಡಿಸೈನ್ ತುಂಬ ಪ್ಲೇನ್ ಆಗಿದೆ. ಇದು ಬಂದು ನಿಮಗೆ ಮೂರು ಗ್ರಾಮ್ಸಲ್ಲಿ ಆಗುತ್ತೆ. ಇದು ಬಂದು ಸಿಕ್ಸ್ ಗ್ರಾಮ್ಸ್ಗಾಗುತ್ತೆ. ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ಸ್ಟಡ್ಸ್ ಕಲೆಕ್ಷನ್ಸ್ಗಳನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ, ಅದೆಲ್ಲ ಬಂದು ಮೂರರಿಂದ ಆರು ಗ್ರಾಮ್ಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ಗಳನ್ನೇ ತೋರಿಸ್ತಾ ಇದ್ದೀನಿ. ಆದಷ್ಟು ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇವಾಗಿನ gold rate day by day ಜಾಸ್ತಿ ಆಗ್ತಿದೆ ವಿನಃ ಕಡಿಮೆ ಅಂತೂ ಆಗ್ತಿಲ್ಲ. ಸೊ ಹಾಗಾಗಿ ಲೈಟ್ ವೆಯ್ಟ್ ಕಲೆಕ್ಷನ್ಸಲ್ಲಿ ಇವಾಗೆಲ್ಲ ಕಲೆಕ್ಷನ್ಸ್ನ ಹುಡುಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದು ನೋಡಿ, ಕಂಪ್ಲೀಟ್ ಆಗಿ ಬಂದು ಪರ್ಲ್ ಕಾಂಬಿನೇಷನಲ್ಲಿ ಇರೋವಂಥದ್ದು. ಅಂದರೆ ನಿಮಗೆ ಔಟರ್ ಲೇಯರ್ ಬಂದು ಕಂಪ್ಲೀಟ್ ಪರ್ಲ್ ಹಾಕಿದ್ದಾರೆ. ನಿಮಗೆ ಪರ್ಲ್ ಬೇಡ ಅಂತ ಹೇಳಿದ್ರೆ ನೀವು ರೂಬಿ, ಎಮರಾಲ್ಡ್ ಅಥವಾ ಹವಳ ಅಥವಾ ಜಡೆ ಬೀಡ್ಸ್ ಅಂತ ಬರುತ್ತಲ್ವ, ಆ ರೀತಿಯ ಬೀಡ್ಸ್ಗಳನ್ನು ಕೂಡ ಹಾಕಿ ಮಾಡಿಸ್ಕೋಬಹುದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ ಕೂಡ, ಅಟ್ರಾಕ್ಟಿವ್ ಆಗಿ ಕೂಡ ಕಾಣುತ್ತೆ ಇದು. ಇದು ಬಂದು ದಾವಣಗೆರೆಯಲ್ಲಿ ಜ್ಯುವೆಲ್ರಿ ಶಾಪ್ ಇರುವಂಥದ್ದು. ತುಂಬಾನೇ ಚೆನ್ನಾಗಿದೆ ಕೂಡ. ಯಾರಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಅವರ ನಂಬರಿಗೆ ಕಾಲ್ ಮಾಡಿ, ಅವರು ನಿಮಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಸ್ಟಡ್ಸ್ ಕಲೆಕ್ಷನ್ಸ್ ಬೇಕು ನನಗೆ, ತ್ರೀ ಗ್ರಾಮ್ಸಿಂದ ಈ ಕಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಇದು ಅಷ್ಟೇ ಬಂದು ನಿಮಗೆ ಹವಳ ಬೇಕು ಅಥವಾ ರೂಬಿ ಬೇಕು ಅಥವಾ ಬೇರೆ ಕಲರ್ ಸ್ಟೋನ್ ಬೆಲ್ಲಿ ಬೇಕು ನಿಮಗೆ ಇಯರಿಂಗ್ಸ್ ಅಂತ ಹೇಳಿದ್ರೆ ಹೇಳಿ ಕೂಡ ನೀವು ಮಾಡಿಸ್ಕೋಬೋದು. ಇದರ ಗ್ರಾಮ್ಸ್ ನೋಡೋದಾದರೆ ಕೇವಲ ಮೂರು ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಿರೋ ಅಂಥದ್ದು. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಲೇಟೆಸ್ಟ್ ಕನೆಕ್ಷನ್ ಒಂದಿಗೆ ಸಿಗ್ತೀನಿ. ಅಲ್ಲಿ ತನಕ take care, bye bye, thanks for watching.